ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಚಳಿಗಾಲದಲ್ಲಿ ಆಗಿರ್ಬೋದು ಅಥವಾ ಸಂಜೆ ಟೈಮಲ್ಲಿ, ಟೀ ಟೈಮಲ್ಲಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ನೋಡಿರಿ, ಈ ರೀತಿಯಾದಂತಹ ಗರಿ ಗರಿಯಾದಂತಹ ಅಲಸಂದಿ ವಡವನ್ನು ಮಾಡ್ಕೊಂಡು ತಿನ್ನಿರಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಹಾಗಾಗಿ ಇವಾಗ ಅಲಸಂದಿ vada ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋವನ್ನು ನೋಡ್ತಿದ್ದೀರಾ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವಾಗ ಅಲಸಂದಿಯನ್ನು ಒಂದು ಎರಡು ಮೂರು ತಾಸು ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಂತಹ ಅಲಸಂದಿ ಕಾಳನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕಾಳು ಬಳಸ್ತಾ ಇದ್ದೀನಿ. ನೀವು ಇದ್ರ ಬದಲು ಕ ಅಲಸಂದಿ ಬೇಳೆಯನ್ನು ಕೂಡ ಬಳಸ್ಕೋಬೋದು. ಮೇಲ್ಗಡೆ ಗರಿ ಗರಿಯಾಗಿರುತ್ತೆ, ಒಳಗಡೆ ಸಾಫ್ಟ್ ಆಗಿರುತ್ತೆ. ಎರಡು ತಿಂದರೆ ಸಾಕು, ಹೊಟ್ಟೆ ತುಂಬೋಗುತ್ತೆ, ಅಷ್ಟು ಚೆನ್ನಾಗಿರ್ತೈತಿ ಈ vada. ಇವಾಗ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಸೊಪ್ಪು ಬೇಕಂದ್ರೂ ಕೂಡ ಸೊಪ್ಪನ್ನು ಕೂಡ ಆಮೇಲೆ ಹೆಚ್ಚಿ ಸೇರಿಸ್ಕೋಬೋದು. ನಾನು ಇದರಲ್ಲಿ ಸೊಪ್ಪು ಸೇರಿಸ್ತಾ ಇಲ್ಲ, ಸಬ್ಬಸಿಗೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದು ಇಂಚಷ್ಟು ಅಲ್ಲ, ಸ್ವಲ್ಪ ಜೀರಿಗೆ ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆಯನ್ನು ಹಾಕ್ಕೊಂಡ ನಂತರ ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೆಗೆದುಕೊಳ್ಳಿ. ಉಪ್ಪನ್ನು ಹಾಕಿ ನಾವು ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ನೀರು ಹಾಕದೆ ರುಬ್ಬಬೇಕು ಇದನ್ನು. ಅಂದರೆ ಮಾತ್ರ ನಮಗೆ ವಡಿ ಮಾಡೋದಕ್ಕೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲ ಅಂದರೆ ನೀರು ಹಾಕಿದರೆ ಭಾಳ ತೆಳುವಾಗುತ್ತೆ, ಮತ್ತು ಬೇರೆ ಯಾವುದಾದ್ರೂ ಹಿಟ್ಟು ಸೇರಿಸ್ಕೋಬೇಕಾಗುತ್ತೆ, ಆವಾಗ ಟೇಸ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗರ ಪೇಸ್ಟ್ ಮಾಡ್ಕೊರಿ. ಇಲ್ಲ ಅಂದರೆ ನೀವು ಹಾಗೆ ತರಿ ತರಿಯಾದರೂ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ನಾನು ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನಾನು ಅಷ್ಟೇನು ಪೂರ್ತಿ ನುಣ್ಣಗೆ ಪೇಸ್ಟ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಇದೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯೇನೋ ಇಲ್ಲ ಗೊ ಕಾಣಿಸ್ ಗೊತ್ತಾಗ್ತಾ ಇಲ್ಲ ನನಗೆ. ಇವಾಗ ಇದನ್ನೊಂದು ಪಾತ್ರೆಗೆ ಸಿಪ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಿಪ್ ಮಾಡ್ಕೊಂಡ ನಂತರ ಇದಕ್ಕೆ ನಾನಿವಾಗ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಸೋಡಾ ಪೌಡರ್, ಸೋಡಾ ಪುಡಿ ಅಂತೀವಲ್ಲ, ಸೋಡಾ ಪುಡಿಯನ್ನು ಹಾಕ್ಕೊಂಡು ಈರುಳ್ಳಿಯನ್ನು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರ್ತಕ್ಕಂತಹ alasandi vada ಮಾಡೋದಕ್ಕೆ ಹಿಟ್ಟು ರೆಡಿ ಆಗುತ್ತೆ. ನೀವು ಈ ಇದರಲ್ಲಿ ನಾವು ಯಾವುದಾದ್ರೂ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಹಾಕ್ಕೊಂಡ್ರೆ ಇನ್ನೂ ಹೆಲ್ತ್ಗೆ ತುಂಬ ಬೆನಿಫಿಟ್ ಇರುತ್ತೆ. ಸೊ ನೋಡಿರಿ, ಈ ರೀತಿ ಚೆಂದಾಗಿ ಮಿಕ್ಸ್ ಮಾಡಿ ತೊಗೋರಿ. ಚೆಂದಾಗಿ ಮಿಕ್ಸ್ ಮಾಡಿ ತೊಗೊಂಡು ತೊಗೊಂಡ ನಂತರ ಇದನ್ನು ನಾವು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಬಿಸಿ ಆದ ನಂತರ ನಾವು ಇದನ್ನೇ ಕೈಯಲ್ಲಿನ ವಡಿ ತಟ್ಬೋದು, ನಾವೇನು ಇದಕ್ಕೇನು ಸೇಪ್ ಕೊಡ್ತಾಯಿಲ್ಲ. ಸೊ ರೌಂಡಾಗ ನಾವು ಉಂಡೆ ಮಾಡ್ಕೊಂಡು ಸ್ವಲ್ಪ ಮೇಲಿಂದ ಪ್ರೆಸ್ ಮಾಡಿದರೆ ನಮ್ಮದು vada ರೆಡಿ ಆಗುತ್ತೆ. ನೋಡಿರಿ, ಇವಾಗ ಎಣ್ಣೆ ಕಾದಿದೆ. ನಾನು ಒಂದೊಂದು ಒಂದೊಂದಾಗಿ ಇದೇ ರೀತಿ ವಡವನ್ನು ಬಿಡ್ತಾಯಿದ್ದೀನಿ.
ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಸಾಯಂಕಾಲದಲ್ಲಿ ಯಾವೆಲ್ಲ ತಿಂಡಿಯನ್ನು ತಿಂತೀರಿ, ನಿಮ್ಗೆ ಈವ್ನಿಂಗ್ ಸ್ನ್ಯಾಕ್ಸ್ ಯಾವ್ದು ಇಷ್ಟ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಯಾವುದಾದ್ರೂ ಒಂದು ಭಾಗ ನಿಮಗೆ ಇಷ್ಟ ಅನಿಸಿದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನಮಗೆ ತುಂಬ ಅತ್ಯಮೂಲ್ಯವಾದದ್ದು. ಸೊ ಹಾಗಾಗಿ ನೋಡಿರಿ, ನಾನು ಈ ರೀತಿ ಎಲ್ಲ ಬಿಟ್ಕೋತಾ ಇದ್ದೀನಿ. ಬಿಟ್ಕೊಂಡು ಇದನ್ನು ಹೊಳಿಸಿ ಹಾಕಿದರೆ ತುಂಬ ಗರಿ ಗರಿಯಾದಂತಹ alasandi vada ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಾಸ್ ಜೊತೆ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಹಾಗೇನೂ ಕೂಡ ತಿನ್ಬೋದು, ಯಾಕಂದರೆ ನಾವು ಎಲ್ಲ ಉಪ್ಪು ಖಾರ ಎಲ್ಲವನ್ನು ಹಾಕಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಕೂಡ ಮಾಡ್ಕೊಂಡು ತಗೋರಿ. ಇವಾಗ ಎಲ್ಲವನ್ನು ಹೊಳಿಸಿ ಹಾಕ್ತಾಯಿದ್ದೀನಿ ನೋಡಿ. ಹೊಳಿಸಿ ಹಾಕಿ ಚೆನ್ನಾಗಿ ಗರಿ ಗರಿ ಆಗೋ ಥರ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು, ಟೇಸ್ಟಿಯಾದಂತಹ alasandi vada ರೆಡಿ ಆಗುತ್ತೆ. ನೀವು ಅಲಸಂದಿಯನ್ನು ಬಿಟ್ಬಿಟ್ಟು ಅಲಸಂದಿ ಬೇಳೆಯನ್ನು ಕೂಡ ತೊಗೋಬೋದು. ನಾವು ಸಿಪ್ಪೆ ಸಮೇತ ತೊಗೊಳೋದ್ರಿಂದ ಇದರಲ್ಲಿ ಜಾಸ್ತಿ ಯಾವುದಪ್ಪ ಅಂದರೆ ಡೈಜೆಷನ್ ಸಿಸ್ಟಮ್ಗೆ ತುಂಬ ಒಳ್ಳೆಯದು ಇದು. ಈಗ ನೋಡಿರಿ, ಫೈನಲಿ ರೆಡಿ ಆಯಿತು. ವಾವ್, ನೋಡಿರಿ ಟೇಸ್ಟಿಯಾದಂತಹ ನಮ್ಮದು alasandi vada ರೆಡಿ ಆಯಿತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇವಾಗ ಟಿಪ್ ಆಫ್ the day, ಇವತ್ತಿನ ಟಿಪ್ ಏನಪ್ಪ ಅಂದರೆ ಗ್ರಹಣಗಳು. ನಮ್ಗೆ ಗ್ರಹಣ ಆಗ್ತಾವಂತ ಗೊತ್ತಿದೆ, ಬಟ್ ನಾವು ಮೂಢನಂಬಿಕೆಯನ್ನು ನಂಬ್ತೀವಿ ಮತ್ತು ನಾವು ಸೈಂಟಿಫಿಕ್ಕಾಗಿ ಕೂಡ ಯೋಚನೆ ಮಾಡೋದಾದರೆ ಗ್ರಹಣಗಳು ಹೇಗೆ ಸಂಭವಿಸ್ತವು ಅನ್ನೋದಾದರೆ ಎರಡು ಗ್ರಹಣಗಳು ಸಂಭವಿಸ್ತವು. ಒಂದು ಸೂರ್ಯಗ್ರಹಣ, ಇನ್ನೊಂದು ಚಂದ್ರಗ್ರಹಣ. ಮೊದಲು ಸೂರ್ಯಗ್ರಹಣ ಆ ಹೆಂಗಾಗುತ್ತಾ ಅಂತ ನೋಡ್ಕೊಂಡು ಬರೋಣ. ಸೂರ್ಯಗ್ರಹಣ ಅಂತ ನೆನಪಿಟ್ಕೋಬೇಕಂದ್ರೆ ಎಲ್ಲಿ ಕ್ವಶನ್ ಕೇಳಿ ಕೇಳಿರ್ತಾರೆ. ಸೂರ್ಯಗ್ರಹಣ ಅಂದ ತಕ್ಷಣ ನಮ್ಗೆ ಎಸ್ ಎಮ್ ಇ ಸ್ಯಾಮ್ ಅಥವಾ ಸಮ್ ಅಂತ ನೆನ್ಪಿಟ್ಕೊಂಡ್ರೆ ಸಾಕು, ಸೂರ್ಯಗ್ರಹಣ ನಮಗೆ ನೆನಪಿಗೆ ಬರುತ್ತೆ. ಎಸ್ ಅಂದರೆ ಸನ್, ಎಮ್ ಅಂದರೆ ಮೂನ್, ಇ ಅಂದರೆ ಅರ್ತ್. ಸೂರ್ಯ ಮತ್ತು ಭೂಮಿಯ ಮಧ್ಯದಲ್ಲಿ ಚಂದ್ರ ಬಂದಾಗ ನಮ್ಗೆ ಸೂರ್ಯಗ್ರಹಣ ಆಗುತ್ತೆ. ಇನ್ನೊಮ್ಮೆ ಕೇಳ್ಕೊರಿ, ಸೂರ್ಯ ಮತ್ತು ಭೂಮಿಯ ಮಧ್ಯೆ ಚಂದ್ರ ಬಂದ್ರೆ ನಮ್ಗೆ ಸೂರ್ಯಗ್ರಹಣ ಆಗುತ್ತೆ. ಯಾಕಂದರೆ ಚಂದ್ರ ನಮಗೆ ಸೂರ್ಯನನ್ನು ಮರೆ ಮಾಡ್ತಾನೆ, ಆವಾಗ ಸೂರ್ಯಗ್ರಹಣ ಉಂಟಾಗುತ್ತೆ. ನಾವು ಅದಕ್ಕೆ ಸೂರ್ಯಗ್ರಹಣ ಅಂತ ಕರಿತೀವಿ. ಅದಕ್ಕೆ ಎಸ್ ಇ ಎಮ್ ಅಂತ ಕೋಡ್ವರ್ಡ್ ನೆನಪಿಟ್ಕೋಬೇಕು. ಇನ್ನು ಚಂದ್ರಗ್ರಹಣ ಎಸ್ ಇ ಎಮ್ ಸೆಮ್ ಅಂತ ನೆನಪಿಟ್ಕೊಂಡ್ರೆ ಸಾಕು, ನಮಗೆ ಚಂದ್ರಗ್ರಹಣ ಕೂಡ ಆಗೋದು ಹೆಂಗಂತ ಗೊತ್ತಾಗುತ್ತಾ. ಸೆಮ್ಮಲ್ಲಿ ಎಸ್ ಸಣ್ಣ, ಇ ಅಂದರೆ ಅರ್ತ್, ಎಮ್ ಅಂದರೆ ಮೂನ್. ಸೂರ್ಯ ಮತ್ತು ಚಂದ್ರನ ಮಧ್ಯದಲ್ಲಿ ಭೂಮಿ ಬಂದಾಗ ನಮ್ಗೆ ಚಂದ್ರಗ್ರಹಣ ಉಂಟಾಗುತ್ತಾ. ಯಾಕಂದ್ರೆ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳೋದ್ರಿಂದ ನಮ್ಗೆ ಚಂದ್ರ ಕಾಣಿಸ್ ಇದು ಚಂದ್ರ ಕಾಣಿಸಲ್ಲ. ಸೊ ಹಾಗಾಗಿ ಅಲ್ಲಿ ಚಂದ್ರಗ್ರಹಣ ಉಂಟಾಗುತ್ತೆ. ಚಂದ್ರ ಅಂದರೆ ಸೆಮ್ ಅಂತ ನೆನ್ಪಿಟ್ಕೋರಿ, ಸೂರ್ಯ ಅಂದ್ರೆ ಸಮ್ ಅಂತ ನೆನ್ಪಿಟ್ಕೊಂಡ್ರಿ, ಸೆಮ್ಮು ಸಮ್ಮು ನೆನ್ಪಿಟ್ಕೊಂಡ್ರೆ ಸಾಕು, ನಾವು ಈಸಿಯಾಗಿ ಗ್ರಹಣಗಳನ್ನು ಟ್ರೇಸ್ ಮಾಡ್ಬೋದು. ಇದೇ ರೀತಿ ಹಿಂದಿನ ವಿಡಿಯೋಗಳನ್ನು ನೋಡಿ, ಅಲ್ಲಿ ಎಜುಕೇಷನ್ ಟ್ರಿಕ್ಸ್ ಇದ್ದಾವು, ಸಪೋರ್ಟ್ ಮಾಡಿ ಎಲ್ಲರೂ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಶೇರ್ ಮಾಡಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.